ಬೆಳವಡಿ ಭಾಗದ ಜನರ ಆಶಾ ಕಿರಣ ಬೆಳಕು ಗ್ರಾಮಾಭಿವೃದ್ಧಿ ಸಂಘ. ಪ್ರಸ್ತುತ ದಿನಮಾನಗಳಲ್ಲಿ ಸಂಘ ಸಂಸ್ಥೆಗಳು ವೈಯಕ್ತಿಕ ಲಾಭಕ್ಕಾಗಿ ಸಮಾಜದ ಮುಖವಾಣಿಗೆ ಬರುತ್ತವೆ ಎಂಬ ಮಾತುಗಳು ಕೇಳಿಬರುವುದು ಸಹಜ. ಆದರೆ ಹೀಗೂ ಕೂಡ ಸಂಘವನ್ನು ಕಟ್ಟಿ ಅತಿ ಕಡಿಮೆ ಅವಧಿಯಲ್ಲಿ ಬೇರೆಯವರ ಮುಂದೆ ಕೈ ಚಾಚದೆ ಸಮಾಜಕ್ಕೆ ಕೊಡುಗೆ ಕೊಡುವ ಮೂಲಕ ಬೆಳವಡಿಯ ಬೆಳಕು ಗ್ರಾಮಾಭಿವೃದ್ಧಿ ಸಂಘ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈಗಾಗಲೇ ಬೆಳವಡಿ ಭಾಗದಲ್ಲಿ ಹಲವು ಕೊಡುಗೆ ನೀಡಿರುವ ಬೆಳಕು ಗ್ರಾಮಾಭಿವೃದ್ಧಿ ಸಂಘ ಸ್ವರ್ಗರಥ ಎಂಬ ಹೆಸರಿನಲ್ಲಿ ಸುಮಾರು 8,50,000 ರೂಪಾಯಿ ವೆಚ್ಚದಲ್ಲಿ ಶವ ಸಾಗಿಸುವ ವಾಹನವನ್ನು ಸಾರ್ವಜನಿಕರಿಗೆ ಉಚಿತವಾಗಿ ನೀಡಿರುವುದು ಅತ್ಯಂತ ಶ್ಲಾಘನೀಯ ಸಂಗತಿ. ಇನ್ನು ಬೈಲಹೊಂಗಲ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅವರು ವಾಹನವನ್ನು ಲೋಕಾರ್ಪಣೆ ಮಾಡಿ ಬೆಳಕು ಗ್ರಾಮಾಭಿವೃದ್ಧಿ ಸಂಘದ ಕಾರ್ಯವನ್ನು ಹಾಡಿ ಹೊಗಳಿದ್ದು ವಿಶೇಷವಾಗಿತ್ತು.
ಅದನ್ನ ತೆಗಿಬೇಕು ಆಚೆ ಕಡೆ ಲಾಸ್ಟ್ ಅಡ್ಡಿ ತೆಗಿ. ಹಾಂ, ಅದನ್ನ ತೆಗಿರೋದು.
ಬಹುಶಃ ನಾವೆಲ್ಲ ಇವತ್ತು ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಈ ಬೆಳಕು ಗ್ರಾಮೀಣಾಭಿವೃದ್ಧಿ ಸಂಘದವರಿಗೆ ನಾನು ಮೊದಲನೇದಾಗಿ ಇವತ್ತು ಹೃದಯಪೂರ್ವಕವಾದಂತಹ ಒಂದು ಕೃತಜ್ಞತೆಯನ್ನು ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಇವತ್ತು ನಾವೆಲ್ಲ ಅನೇಕ ರೀತಿಯಾದಂತಹ ಒಂದು ಸಮಾಜ ಸೇವೆಯನ್ನ ನಾವು ಮಾಡ್ತೇವೆ. ಆದರೆ ಇವತ್ತು ಅವರು ಏನು ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರಲ್ಲ, ಇದು ಬಹುಶಃ ಜೀವನದಲ್ಲಿ ಯಾರೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಸೇವೆಯನ್ನ ಈ ಬೆಳವಡಿ ಸಂಘದ ವತಿಯಿಂದ, ಬೆಳಕು ಗ್ರಾಮೀಣಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತು ಗ್ರಾಮದ ಜನರಿಗೆ ಒದಗಿಸ್ತಾ ಇದ್ದಾರೆ. ನಾವು ಬೈಲಹೊಂಗಲದಲ್ಲಿ ಇದೇ ರೀತಿಯಾದಂತಹ ಒಂದು ಕೆಲಸವನ್ನ ಪುರಸಭೆಯಿಂದ ಮಾಡಿದ್ದೀವಿ. ಅದು ಪ್ರಾರಂಭ ಆದ ನಂತರ ಅದರ ಒಂದು ಮಹತ್ವ ನಮಗೆ ಅರಿವು ಬಂತು. ಅದರ ಉಪಯೋಗ ಜನರಿಗೆ ಎಷ್ಟು ಆಗ್ತಾ ಇದೆ ಅಂತ ಹೇಳಿ ನಾವು ಅದನ್ನೇನು ಈ ಯೋಜನೆಯನ್ನ ಜಾರಿಗೆ ತೆಗೆದುಕೊಂಡು ಬಂದಿಲ್ಲ, ತೆಗೆದುಕೊಂಡು ಬಂದ ನಂತರ ಇವತ್ತು ಅದರ ಮಹತ್ವ ಎಲ್ಲರಿಗೂ ತಿಳಿಯಕತ್ತದ. ಈಗ ಅದೇ ಜನರು ಇವತ್ತು ನಮಗೆ ಇನ್ನೂ ಒಂದು, ಯಾಕಂತಂದ್ರೆ ಬೈಲಹೊಂಗಲ ದೊಡ್ಡ ನಗರ ಆಗ್ತೈತಿ, ಇನ್ನೂ ಒಂದು ಆ ರೀತಿಯಂತ ಒಂದು ವಾಹನ ಸೌಕರ್ಯನ ನೀವು ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಇವತ್ತು ಬಹುಶಃ ನಾವೆಲ್ಲ ದುಃಖದಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ನಾವು ಬೈಲಹೊಂಗಲದಲ್ಲಿ ನಾವು ಕೇವಲ ಒಂದೇ ಒಂದು ವೆಹಿಕಲ್ ಅಷ್ಟೇ ಕೊಡ್ತೀವಿ ಪುರಸಭೆ ವತಿಯಿಂದ. ಇವರು ಇನ್ನೂ ಒಂದು ಸಂಘದವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ವೆಹಿಕಲ್ ಕೊಡೋದ್ರಿಂದ ಅವತ್ತು ಅಲ್ಲಿ ಸಮಾಧಿಯಲ್ಲಿ ನಾವು ಕುಣಿ ತೆಗೆಸೋದಾಗ್ಲಿ, ಇನ್ನಿತರ ಮತ್ತೆ ಏನ್ ಕೆಲಸಗಳು ಇರ್ತಾವಲ್ಲ ಅದನ್ನು ಸಹಿತ ನಾವು ಇವತ್ತು ಸಂಘದ ವತಿಯಿಂದ ಇವತ್ತು ನಾವೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿ ಅವರು ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಅಂದ್ರೆ ಇವತ್ತು ನಾವು ಅವತ್ತಿನ ಸಂದರ್ಭದಲ್ಲಿ ನಾವೆಲ್ಲ ಏನ್ ಮಾಡ್ಬೇಕು ಅಂತ ಹೇಳಿ ನಮ್ಗೆ ಒಮ್ಮೆ ಗೊತ್ತಾಗಂಗಿಲ್ಲ. ಇದ್ರ ಅರಿವು ನಮ್ಗೆ ಯಾವಾಗ ಗೊತ್ತಾಗ್ತೈತಿ ಅಂತಂದ್ರೆ, ಆ ಕಷ್ಟ ನಾವು ಯಾವಾಗ ಅನುಭವಿಸಿರ್ತಿಲ್ಲ ಅವತ್ತಿನ ಸಂದರ್ಭದಲ್ಲಿ ಇದ್ರ ಮಹತ್ವ, ಇದರ ಅರಿವು ನಮ್ಗೆ ಗೊತ್ತಾಗ್ತೈತಿ. ಅದಕ್ಕೆ ಇವತ್ತು ಈ ಒಂದು ಸಂಘದವರು ಇಲ್ಲಿ ಅಷ್ಟೇ ಅಲ್ಲ, ಇವತ್ತು ಇಡೀ ನನ್ನ ಮತಕ್ಷೇತ್ರದ ಎಲ್ಲರಿಗೂ ಸಹಿತ ಮಾದರಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಮುಂಬರುವಂತಹ ಒಂದು ದಿನಗಳಲ್ಲಿ ಇವರನ್ನ ಬೇರೆಯವರು ಸಹಿತ ಅನುಕರಣೆ ಮಾಡ್ತಾರೆ ಅನ್ನೋದು ವಿಶ್ವಾಸ ನಂದು. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕೆಲಸವನ್ನ ಬೆಳಕು ಗ್ರಾಮೀಣ ಸಂಘದವರು ಮಾಡ್ತಾ ಇದ್ದಾರೆ. ಬಹುಶಃ ಇದಷ್ಟಲ್ಲ, ಇನ್ನೂ ಅನೇಕ ರೀತಿಯಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಇವತ್ತೇನು ಈ ಕೆಲಸ ಮಾಡಿದಾರಲ್ಲ, ಇದು ಬಹಳ ಮಹತ್ವದ್ದು. ಸುಮಾರು 8.5 ಲಕ್ಷ ರೂಪಾಯಿ ವೆಚ್ಚದೊಂದಿಗೆ ಇವತ್ತು ಒಂದು ಸಮಾಜಕ್ಕೆ ಇವತ್ತು ಒಂದು ಒಳ್ಳೆಯ ರೀತಿಯಾದಂಥ ಕೊಡುಗೆಯನ್ನು ಕೊಡಬೇಕು, ಒಳ್ಳೆಯ ರೀತಿಯ ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಬಹುಶಃ ಈ ಭಾಗದ ಜನರಿಗೆ ಮನುಷ್ಯ ಸಹಜ, ಒಂದು ದಿವಸ ಇಲ್ಲ ಒಂದು ದಿವಸ ಎಲ್ಲರೂ ನಾವು ಸಾಯಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತು ಆ ದುಃಖದಲ್ಲಿರುವಂತಹ ಮನೆತನಕ್ಕೆ ಇದರ ಒಂದು ಉಪಯೋಗ ಆಗ್ತೈತಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಆಶಿಸಿ, ಬಹುಶಃ ನಿಮ್ಮದು ಬಹಳ ದಿವಸದ ಒಂದು ಬೇಡಿಕೆಯನ್ನಿತ್ತು, ನಿಮ್ಮ ಸ್ಮಶಾನದಲ್ಲಿ ಹೋಗಲಿಕ್ಕೆ ಮಳೆ ಬಂದಂಥ ಒಂದು ಸಂದರ್ಭದಲ್ಲಿ, ಇನ್ನಿತರ ಸಂದರ್ಭದಲ್ಲಿ ಬಹಳ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಅಧ್ಯಕ್ಷರು, ನಾವು ನಿಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಕೂತ್ಕೊಂಡು ಸಹಿತ ಇವತ್ತು ಸ್ಮಶಾನದಲ್ಲಿ ಇವತ್ತು ಸುಮಾರು ಒಂದು ಕಾಂಕ್ರೀಟ್ ರಸ್ತೆಯನ್ನು ಮಾಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನು ಮಾಡಿ ಅದನ್ನು ಸಹಿತ ಇವತ್ತು ಪೂಜಾ ಸಮಾರಂಭವನ್ನು ಮಾಡಿದ್ದೀವಿ. ಅದನ್ನು ಸಹಿತ ಆದಷ್ಟು ಬೇಗನೆ 50 ಲಕ್ಷ ರೂಪಾಯಿ ವೆಚ್ಚದೊಳಗೆ ಇವತ್ತು ನಾವು ಆ ಒಂದು ಕಾಮಗಾರಿಗೆ, ಯಾಕಂದರೆ ನಿಮ್ಮ ಅಧ್ಯಕ್ಷರು ಹಾಗೂ ಎಲ್ಲರೂ ಬಂದು ನನಗೆ ವಿನಂತಿ ಮಾಡ್ಕೊಂಡಿದ್ರು, ಬಹಳ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ. ಇವತ್ತು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅಲ್ಲಿಯೂ ಸಹಿತ ಸಂಪೂರ್ಣವಾಗಿ ಹೋಗಲಿಕ್ಕೆ ಜನರಿಗೆ ಬರಲಿಕ್ಕೆ ಅನುಕೂಲತೆ ಆಗಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಕಾಂಕ್ರೀಟ್ ರಸ್ತೆಯನ್ನು ಇವತ್ತು ಪೂಜಾ ಮಾಡಿದ್ದೀವಿ. ಆದಷ್ಟು ಬೇಗನೆ ಆ ಕಾಮಗಾರಿಯನ್ನು ಕೆಲಸವನ್ನು ಮಾಡ್ತೀವಿ. ಈ ರೀತಿಯಾದಂಥ ಸಮಾಜದಲ್ಲಿ ನಾವು ಇರ್ತೀವಿ, ಎಷ್ಟೋ ಕೆಲಸಗಳನ್ನು ಮಾಡ್ತಿರ್ತೇವೆ. ಆದರೆ ಈ ರೀತಿಯಾದಂಥ ಸಮಾಜ ಜನಪರವಾದಂಥ ಸಮಾಜ ಪರವಾದಂಥ ಒಂದು ಕೆಲಸವನ್ನು ಮಾಡಬೇಕು. ಆವಾಗ ನಾವು ಈ ರೀತಿಯಾದಂಥ ಸಂಘ ಸಂಸ್ಥೆಗಳನ್ನು ಕಟ್ಟಿದ್ದು ಸಾರ್ಥಕ ಆಗ್ತದೆ. ಆ ನಿಟ್ಟಿನಲ್ಲಿ ಕೆಲವೇ ದಿವಸಗಳಲ್ಲಿ ಪ್ರಾರಂಭವಾದಂಥ ಒಂದು ಈ ಸಂಘ ಇವತ್ತಿಷ್ಟು ಒಳ್ಳೆಯ ರೀತಿಯಾದಂಥ ಹೆಜ್ಜೆಯನ್ನು ಇಡ್ತಾ ಇದೆ. ಮುಂಬರುವಂತಹ ಒಂದು ದಿನಗಳಲ್ಲಿ ಇನ್ನೂ ಒಳ್ಳೆಯ ರೀತಿಯಾದಂಥ ಕೆಲಸಗಳನ್ನು ತಾವೆಲ್ಲ ಮಾಡಿ, ನಿಮಗೆ ಯಾವುದೇ ರೀತಿಯಾದಂಥ ಸಹಾಯ, ಅನುಕೂಲತೆ ಅಥವಾ ಸರ್ಕಾರ ವತಿಯಿಂದ ಅನುಕೂಲತೆ ಬೇಕಾಗಿತ್ತು ಅಂದರೂ ಸಹಿತ ನಾನು ತಮ್ಮೆಲ್ಲರ ಜೊತೆ ಇದ್ದು ಎಲ್ಲ ರೀತಿಯಾದಂಥ ಸಹಾಯವನ್ನು ಒದಗಿಸಿಕೊಡುವಂತಹ ಒಂದು ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದೇ ವೇಳೆ ಗ್ರಾಮದ ಹಿರಿಯರು ಆದ ವೇದಮೂರ್ತಿ ಬಸಯ್ಯ ವಿರಕ್ತಮಠ ಶಾಸ್ತ್ರಿಗಳು ಸೇರಿದಂತೆ ಹಲವು ಗಣ್ಯರು ಬೆಳಕು ಗ್ರಾಮಾಭಿವೃದ್ಧಿ ಸಂಘದ ಬಗ್ಗೆ ಅಭಿನಂದನೆಯ ನುಡಿಗಳನ್ನಾಡಿದರು.
ಅಂತ ಕರೀತಾರೆ. ಯಾವ ಮನುಷ್ಯ ಹುಟ್ಟಿದರೆ ಅವನು ಸಾಯ್ತಾನಂತೆ. ಹಾಗಾದ್ರೆ ಯಾವ ಸತ್ಯಕ್ಕಾದ್ರೆ ಮತ್ತೆ ಹುಟ್ಟುಕೊಳ್ತೇನೆ ಅನ್ನುವಂಥ ಮಾತು. ಹಾಗಾದ್ರೆ ಇಲ್ಲಿ ಗರ್ಗದವರು ಬರ್ಬೋದು, ಅವ್ರ ಹಿಂದೆ ಬರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಸಂಸ್ಥೆಯ ಸದಸ್ಯರು ಬರ್ಬೋದು, ನಾವು ನೀವು ಬರ್ಬೋದು, ಬಂದು ಹೋಗ್ಬೋದು.
ಹೋದ ಕ್ಷಣಕ್ಕ ಇಲ್ಲಿ ಬಂದದ್ದಕ್ಕೆ ಪ್ರಯೋಜನ ಆಗಬೇಕಲ್ಲ. ಈ ಸಮಾಜಕ್ಕೆ, ಈ ಭೂಮಂಡಲಕ್ಕೆ ಬಂದ ಮೇಲೆ ನಿನ್ನಿಂದ ಏನಾದರೂ ಪ್ರಯೋಜನ ಆಗಬೇಕಲ್ಲ, ನಿನ್ನಿಂದ ಸಮಾಜಕ್ಕೆ ಒಳಿತಾಗಬೇಕಲ್ಲ, ಅಂತ ಕಾರ್ಯವನ್ನ ಇಲ್ಲಿ ಬಂದ ಮೇಲೆ ಮಾಡಬೇಕು. ಅಂತಹ ಕೆಲಸವನ್ನ ಗರ್ಗರ್ರವ್ರನ್ನ ಆದ್ಯಾಗಿ ಇಟ್ಕೊಂಡು ಅವರೆಲ್ಲ, ಯಾಕಂದ್ರೆ ನೋಡಿ, ಇವತ್ತು ಬಹಳಷ್ಟು ಜನ ಮಾತಾಡಿದ್ರು ಅವರು, ಅದರ ಬಗ್ಗೆ ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಮನುಷ್ಯ ಈ ದೇಹ ಅಂತಕ್ಕಂಥ ಆತ್ಮ ಹೋಯ್ತು ಅಂತ ಕೇಳಿದ್ರೆ ಈ ದೇಹ ಏನಾಗ್ತದ? ಮಣ್ಣು ಪಾಲಾಗ್ತದ. ಇದರ ಮೇಲೆ ಇರ್ತಕ್ಕಂಥ ವಸ್ತ್ರ ಇನ್ಯಾರ್ದೋ ಪಾಲಾಗ್ತದೆ. ಹಾಗೆ ನಿನಗೆ ಹಾಕ್ತಕ್ಕಂಥ ಪಿಂಡ ಅದು ಕಾಗೆ ಪಾಲಾಗ್ತದೆ. ಹಾಗೆ ನಿನ್ನ ಪಾಲೇನು ಭೂಮಂಡಲಕ್ಕೆ ಬಂದ ಮೇಲೆ ಅದು ಬೇಕಲ್ಲ. ಬೆಳಕು ಗ್ರಾಮಾಭಿವೃದ್ಧಿ ಸಂಘ ನಿರ್ಮಾಣ ಆಯಿತು. ಈ ಬೆಳಕು ಗ್ರಾಮಾಭಿವೃದ್ಧಿ ಸಂಘದ ಇದರ ಬೆಳಕೇನಾಗಾದ್ರೆ ಆ ಬೆಳಕು ಇಲ್ಲಿ ಉಳಿಬೇಕಲ್ಲ ಅಂತ ಮಹತ್ ಕಾರ್ಯ ಅಂದ್ರೆ ಇಲ್ಲಿ ನಾವು ಬಂದದ್ದು ಏನಾದ್ರು ಸಾರ್ಥಕ ಆಗುತ್ತ ಮಾಡ್ತಕ್ಕಂಥ ದಾನ ಧರ್ಮ ಸತ್ಕಾರ್ಯ ಅದು ನನ್ನ ಪಾಲಾಗ್ತದ. ಈ ಬೆಳಕು ಗ್ರಾಮಾಭಿವೃದ್ಧಿ ಸಂಘ ನಿರ್ಮಾಣ ಆದದ್ದು ಇಂಥ ಸತ್ಕಾರ್ಯ ಮಾಡಿದ್ದಕ್ಕೆ ಈ ಬೆಳಕು ಗ್ರಾಮಾಭಿವೃದ್ಧಿ ಸಂಘ ಇನ್ನು ಉತ್ತರೋತ್ತರವಾಗಿ ಬೆಳಕು ಆಗಲಿರ್ತಕ್ಕಂಥ ಆಸೆಯ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಈ ಸಂಘದವರು ಮಹತ್ತರವಾಗಿರ್ತಕ್ಕಂಥ ಒಂದು ಕೆಲಸ ಇದು ಬಹಳ ಅವಶ್ಯವಾಗಿತ್ತು ನಮಗೆಲ್ಲ ಬಹಳ ಅವಶ್ಯವಾಗಿತ್ತು. ಸುಮಾರು 15 ಜನರನ್ನ ಕಟ್ಟಿಕೊಂಡು ಮಾಡ್ತಕ್ಕಂಥ ಈ ಸಂಸ್ಥೆ. ಮತ್ತೆ ಯಾಕಂದ್ರೆ ಈ ಸಂಸ್ಥೆ ಬೆಳಿಬೇಕಾಗಿದ್ರೆ ಬಹಳಷ್ಟು ಮುಖ್ಯವಾಗಿ ಯಾರು ಕಾರಣೀಭೂತರಪ್ಪ ಅಂತ ಕೇಳಿದ್ರೆ ಈ ನಮ್ಮ ತಾಯಿಯವರು ಬಹಳ ಕಾರಣೀಭೂತರು ಅಂತ ಹೇಳಿ ಬಯಸ್ತೇನೆ. ನೀವೇನಾರ ಕಿರಿಕಿರಿ ಮಾಡಿದ್ರೆ ಸಂಘ ಇಲ್ಲೇ ಉಳಿತಿರ್ತೇನೆ, ಮುಂದೆ ಹೋಗೋದೇ. ನಿಮ್ಮ ತ್ಯಾಗ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ತ್ಯಾಗ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ದಿವಾಯ ಗರ್ವದವರು ಮೊದಲು ಮಾಡಿಕೊಂಡು ಮೌನೇಶ್ ಕಮ್ಮಾರಾಗಲಿ, ಪಾಟೀಲ್ರಾಗಲಿ, ಗರ್ಗಂದ್ರಾಗಲಿ, ಕುಲಕರ್ಣಿಯವರಾಗಲಿ, ಪೂಜ್ಯರು, ದಪ್ಪೇದಾರಾಗಲಿ, ಕಾಕಡೆ ಪೂಜ್ಯರ, ಸುಂಡಿ, ಮುರುಗೋಡ, ಮಡಿವಾಳ, ಮಠಪತಿ, ಬಡಿಗೆರ, ಪಾಟೀಲ್ರಾಗಲಿ, ಎಲ್ಲರೂ ಕೂಡಿ ಒಮ್ಮನಸ್ಸಿನಿಂದ ಹೋಗ್ತಿದ್ರಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ನಿಮ್ಮಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯಗಳು ಬಂದ್ರೆ ಈ ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಸ್ಥೆಯನ್ನ ಬೆಳೆಸ್ಕೊಂಡು ಹೋಗ್ಲಿ, ಇದು ಉತ್ತರೋತ್ತರವಾಗಿ ಬೆಳೀಲಿ, ಸಮಾಜಕ್ಕೆ ಒಳ್ಳೆಯದಾಗಲಿ, ಮತ್ತೆ ಮಾಡತಕ್ಕಂಥ ಕಾರ್ಯ ಅದು ಸಫಲ ಆಗ್ತದೆ. ಸಫಲ ಯಾವಾಗ ಆಗ್ಬೇಕಂದ್ರೆ ಸಾಮಾನ್ಯ ಜನರು ಕೂಡ ಹೌದು ಅನ್ನುವಂಥ ಮಟ್ಟದೊಳಗೆ ನೀವು ಸೇವೆಯನ್ನು ಕೊಟ್ಟದ್ದಾದ್ರೆ ಈ ಸಂಸ್ಥೆ ಸಫಲ ಆಗಲಿಕ್ಕೆ ಸಾಧ್ಯ. ಅಂತ ಸೇವೆಯನ್ನ ಈ ಬೆಳಕು ಗ್ರಾಮಾಭಿವೃದ್ಧಿ ಸಂಘದವರು ಕೊಡಲಿ, ಬರಮಾಡಲಿ ಅಂತ ಹೇಳಿ. ಯಾಕಂದ್ರೆ ಇದು ಸುಮಾರು ದಿವಸಗಳ ಕನಸು. ಯಾಕಂದ್ರೆ ನಾವು ನಮ್ಗೆ ಒಂದ್ ಸ್ವಲ್ಪ ತೊಂದರೆಗಳಿದ್ದು, ಯಾಕಂದ್ರೆ ಆ ಮಣ್ಣು ಕೊಡಕ್ ಹೋದ್ರೆ ನಾವು ಕರೆದು ನಮ್ಮನ್ನು ಕುಂದಿರ್ತಾರ ರೊಕ್ಕ ಕೊಡಕ್ಕೆ. ನಮ ಕೊಡೋದು ಕಡೆಗೆ ಬಂದು ಬೇಯಿಸ್ಕೋಬೇಕು, ರುದ್ರಯ್ಯನ ಬೇಯಿಸ್ಕೋಬೇಕು, ಅಂದ್ರೆ ನಾವು ಬೇಯಿಸ್ಕೋಬೇಕು, ಇದು ಜಂಟಿ ಬೇಯಿಸ್ಕೋಬೇಕು. ಈ ಪರಿಸ್ಥಿತಿ ನಿರ್ಮಾಣ ನಮಗಿತ್ತು. ಇದನ್ನ ಡಾಕ್ಟರ್ ಹೋಗಲಾಡಿಸ್ತಾರ ಅಂತ ಅನ್ಕೋತೇನೆ.
ಹೋಗೋದ್ರ ಜೊತೆಗೆ ಸಮಾಜಕ್ಕೆ ಹೊರೆ ಆಗದಂಗ ಈ ಸಂಸ್ಥೆ ನಡೆಸ್ಕೊಂಡು ಹೋಗ್ರಿ, ಇದು ಬೆಳೀಲಿ ಅಂತ ಹೇಳಿ ಇಲ್ಲಿವರೆಗೆ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥವ್ರಿಗೆ ತಮ್ಮೆಲ್ಲರಿಗೆ ಶರಣ ಹೇಳಿ ನನ್ನ ಎರಡು ಮಾತುಗಳು ವಿರಾಮ ಹೇಳ್ತೇನೆ. ಶುಭ ಭೂಯಾತ್.
ಸಮಾಜದ ಸೇವೆಗೆ ಸದಾ ಸಿದ್ಧವೆಂದು ನುಡಿದ ಬೆಳಕು ಗ್ರಾಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಡಾಕ್ಟರ್ DY Gargad ಅವರ ಮಾತುಗಳು ಇತರರಿಗೆ ಮಾದರಿಯಾಗಿತ್ತು.
Chaudhary sir, RS Patel ಅವರು, ನಾನು ಈಗಾಗಲೇ ಕರಿತಿದ್ದೇನೆ, ಅವರು ಹೇಳಿದೆ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರಗಳನ್ನು ಮೊಟ್ಟ ಮೊದಲನೆಯದಾಗಿ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ವಿಚಾರ ನಮ್ಮ ಸಂಘಟನೆಯಲ್ಲಿ ಬೆಳೆದು ಬಂದ ಹಾದಿಯಲ್ಲಿ ನಮ್ಮ ಸಂಘಟನೆಯನ್ನು ಈ ಬೆಳವಣಿಗೆಯ ಒಂದು ಕೊರತೆ ತುಂಬಾ ಇದೆ ಅಂತ ಅನ್ನುವಂಥ ಒಂದು ವಿಚಾರವನ್ನು ಸಭೆಯಲ್ಲಿ ಚರ್ಚಿಸಿದಾಗ ನಮ್ಮ ಸಂಘಟನೆಯವರು ಯಾವುದೇ ಭಿನ್ನಾಭಿಪ್ರಾಯ ಬರದೆ ಒಕ್ಕೊರಗಿನಿಂದ ಈ ಒಂದು ಕೆಲಸವನ್ನು ನಾವು ಬೆಳವಣಿಗೆಯ ಒಂದು ನಾಡಿಗೆ ಸಮರ್ಪಣೆ ಮಾಡೋಣ ಅನ್ನುವಂಥ ಒಂದು ಸಂಕಲ್ಪವನ್ನು ಎಲ್ಲರೂ ಒಟ್ಟಾಗಿ ಕೂಡಿಕೊಂಡು ಮಾಡಿ ಈ ಒಂದು ಕಾರ್ಯವನ್ನು ಇಲ್ಲಿವರೆಗೆ ಈ ಒಂದು ಬೆಳಕು ಗ್ರಾಮಾಭಿವೃದ್ಧಿ ಸಂಸ್ಥೆಗೆ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಯಾವ ರೀತಿ ಹಮ್ಮಿಕೊಳ್ಬೇಕು, ಯಾವ ರೀತಿ ಈ ಒಂದು ವಿಚಾರಗಳನ್ನು ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ನಾವು ಪೂಜ್ಯರಾಗಿರ್ತಕ್ಕಂಥ ವೀರಪ್ಪನ ಗುರುಗಳವರು ಕೇಳಿದಾಗ ಈ ಒಂದು ವಿಚಾರವನ್ನು ಹೇಳಿ ಈ ಒಂದು ವೀರಭದ್ರೇಶ್ವರ ದೇವಸ್ಥಾನದ ಮುಂದೆ ಕಾರ್ಯಕ್ರಮವನ್ನು ಮಾಡಲು ಅನುವು ಮಾಡಿದರು. ಅದೇ ರೀತಿಯಾಗಿ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನು ಸಂಪರ್ಕಿಸಿದಾಗ ಹಲವಾರು ನಮ್ಮ ಬೆಳವಣಿಗೆಗಾಗಿ ಯಾವುದೇ ರೀತಿಯಿಂದ ಬಂದು ಆ ಒಂದು ಕಾರ್ಯವನ್ನು ಒಳ್ಳೆಯ ರೀತಿಯಿಂದ ಮುನ್ನಡೆಸಿಕೊಂಡು ಹೋಗುವಂತ ಒಂದು ಸಹಕಾರವನ್ನು ಕೊಟ್ಟರು. ಅದೇ ರೀತಿಯಾಗಿ ನಮ್ಮ ಸಂಘದವರು ಎಲ್ಲರೂ ಒಟ್ಟಾಗಿ ಕೂಡಿಕೊಂಡು ಹಿರಿಯರ ಮಾರ್ಗದರ್ಶನವನ್ನು ಪಡೆಯಲು ಒಂದು ವಿಚಾರವಾಗಿ 4 ದಿವಸಗಳ ಹಿಂದೆ ಹಿರಿಯರು ಎಲ್ಲರೂ ಜನರನ್ನು ಕೂಡಿಸಿಕೊಂಡು ಒಂದು ವಿಚಾರವಾಗಿ ಅವರ ಹಿರಿಯರ ಮಾರ್ಗದರ್ಶನ, ಸಂಸ್ಥೆಯವರ ಮಾರ್ಗದರ್ಶನವನ್ನು ಪಡೆದು ಈ ಒಂದು ಕಾರ್ಯವನ್ನು ನಾವು ಮುಂದುವರಿಸಿಕೊಂಡು ಕೆಳಮಟ್ಟದಿಂದ ಎತ್ತರ ಮಟ್ಟದವರೆಗೂ ಅಚ್ಚುಕಟ್ಟಾಗಿ ಯಾವುದೇ ಸಮಾಜಕ್ಕೆ ಹೊರೆಯಾಗದಂತೆ ನೋಡಿಕೊಂಡು ಹೋಗುವ ಒಂದು ಸಂಕಲ್ಪದಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಬೆಳಕು ಗ್ರಾಮಾಭಿವೃದ್ಧಿ ಸಂಸ್ಥೆಯು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ಕೆ ಎಲ್ಲ ಗಣ್ಯಮಾನ್ಯರು ಆಗಮಿಸಿ ಈ ಒಂದು ಬೆಳಕು ಸಂಘದ ಕಾರ್ಯಕ್ರಮ ಸಂಘದ ಆಶೀರ್ವಾದವನ್ನು ಮಾಡಬೇಕು ಮತ್ತು ಮಾರ್ಗದರ್ಶನವನ್ನು ಮಾಡಬೇಕು. ಮಾರ್ಗದರ್ಶನವನ್ನು ಮಾಡಬೇಕು ಅಂತ ಆಶೀರ್ವಾದ ಮಾಡಬೇಕು ಅಂತಂದ್ರೆ ಈ ಒಂದು ಬೆಳಕು ಗ್ರಾಮಾಭಿವೃದ್ಧಿ ಸಂಸ್ಥೆ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಈ ಒಂದು ಭಾಗಿಯಾದ ಕಾರ್ಯಕ್ರಮ ಲೋಕಾರ್ಪಣೆಯ ಸಂದರ್ಭದಲ್ಲಿ ಹೊರಗಡೆ ಲೈಟ್ ಹೋಗಿತ್ತು ಒಂದು ಸಂದರ್ಭದಲ್ಲಿ. ಆ ಬಂದಾಗ ಇಂಥ ಉದ್ಘಾಟನೆ ಮಾಡಕ್ಕೆ ಬಂದಾಗ ನಮ್ಮ ಜನಪ್ರಿಯ ಶಾಸಕರು ಹೇಳ್ತಿದ್ರು ಏನಂತ ಹೇಳಿ, ಈ ಸಂಘದಲ್ಲಿ ನಾನು ಒಬ್ಬ ಸದಸ್ಯರಾಗಿದ್ದೇನೆ ಅನ್ನುವಂಥ ಒಂದು ವಿಚಾರ. ಅದಕ್ಕೆ ದಯವಿಟ್ಟು ಆ ಸಂಘದಲ್ಲಿ ಅವರೊಬ್ಬ ಸದಸ್ಯರಿದ್ದಾರೆ ಅಂತಂದ್ರೆ ಆ ಒಂದು ಎಲ್ಲ ಮಾರ್ಗದರ್ಶನವನ್ನು ಕೊಡ್ತಾರೆ ಅಂತ ದಯವಿಟ್ಟು ಜೋರಾಗಿ ಅವ್ರಿಗೆ ಚಪ್ಪಾಳೆ ಮೂಲಕ.
ಅವ್ರದೇ ಆದಂತ ಗಾಡಿ ಬಂತು. ಹೊರಗಡೆ ಲೈಫ್ ಹೋಗೋದಕ್ಕೆ ಆ ಬೆಳಕು ಸಂಸ್ಥೆ ಲೋಕಾರ್ಪಣೆ ಮಾಡ್ತಿರ್ತಕ್ಕಂಥ ಕಾರ್ಯಕ್ಕೆ ಕೌಜಲಗಿಯವರ ಗಾಡಿಯನ್ನ ಚಾಲೂ ಮಾಡಿ ಅದಕ್ಕೆ ಬೆಳಕು ಹಿಡಿದು ಅಲ್ಲಿಂದ ನಾವು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿ ಅಂದಾಗ ಅದು ಒಂದು ಹೆಮ್ಮೆಯ ವಿಷಯ. ಅವ್ರದ್ದು ಆಶೀರ್ವಾದ ಅಲ್ಲಿದೆ ಅನ್ನುವಂಥ ಒಂದು ಸಂದರ್ಭವನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾವುದೇ ಒಂದು ತಪ್ಪು ತಡೆಗಳಾದ್ರೂ ದಯವಿಟ್ಟು ಮಾರ್ಗದರ್ಶನ ಕೊಡಿ. ನೀವು ಯಾವ ರೀತಿ ಹೇಳ್ತೀರ ಆ ರೀತಿ ನಮ್ಮ ಸಂಘ ಸಂಸ್ಥೆ ಎಲ್ಲರೂ ಒಟ್ಟಾಗಿ ನಾವು ಒಳ್ಳೆ ರೀತಿಯಲ್ಲಿ ನಡೆದುಕೊಂಡು ನಿಮ್ಮ ಮಾರ್ಗದರ್ಶನ ಮತ್ತು ನಿಮ್ಮ ಆಶೀರ್ವಾದ ಪಡೆದುಕೊಂಡು ನಾವು ಮುಂದೆ ಹೋಗ್ತೇವೆ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಇದೇ ವೇಳೆ ಸ್ವರ್ಗರಥದ ನಿರ್ಮಾಣ ಕಾರ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದ ಮಹನೀಯರಿಗೆ ಹಾಗೂ ಬೆಳಕು ಗ್ರಾಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಡಾಕ್ಟರ್ DY Gargad ಅವರನ್ನ ಬೈಲಹೊಂಗಲ ಶಾಸಕರಾದ ಮಹಾಂತೇಶ್ ಕೌಜಲ್ಗಿರವರು ಸನ್ಮಾನಿಸಿ ಗೌರವಿಸಿದರು. ನಾವು ಜೀವನದಲ್ಲಿ ಎಷ್ಟು ಆಸ್ತಿ ಸಂಪಾದನೆ ಮಾಡುತ್ತೇವೆ ಎಂಬುದು ಮುಖ್ಯವಲ್ಲ, ಪರಿಶ್ರಮದಿಂದ ದುಡಿದ ದುಡಿಮೆಯಲ್ಲಿ ಎಷ್ಟು ಪಾಲು ಸಮಾಜದ ಏಳಿಗೆಗಾಗಿ ಮೀಸಲಿರಿಸಿದ್ದೇವೆ ಎಂಬುದು ಅತ್ಯಂತ ಪವಿತ್ರ ಹಾಗೂ ಪ್ರಾಮುಖ್ಯತೆಯನ್ನು ಹೊಂದಿದ ಸಂಗತಿ. ಇದೇ ರೀತಿಯಾಗಿ ಬೆಳವಡಿ ಭಾಗದ ನೊಂದ ಜನರ ಕಷ್ಟಕ್ಕೆ ಸ್ಪಂದಿಸಿ ಅವರ ಬಾಳಿಗೆ ಜ್ಯೋತಿಯಾಗಿ ಬೆಳಕು ಗ್ರಾಮಾಭಿವೃದ್ಧಿ ಸಂಘವು ಹೆಮ್ಮರವಾಗಿ ಬೆಳೆದು ನಾಡಿನಾದ್ಯಂತ ಹೆಸರುವಾಸಿಯಾಗಲಿ ಎಂದು ಹಾರೈಸುತ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.